ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಬಡವರಬಂಧು ಅಭಿವೃದ್ಧಿ ಹರಿಕಾರರಾದ ಗಂಗಾವತಿಯ ವಿಧಾನಸಭಾ ಕ್ಷೇತ್ರದ ಯುವಕರಿಗೆ ಆಶಾಕಿರಣವಾಗಿ ಸದಾ ಅಭಿವೃದ್ಧಿಗಾಗಿಯೇ ಪಣತೊಟ್ಟು ನಿರಂತರ ನಿಂತಿರುವ ಕಾಂಗ್ರೆಸ್ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅಂಗವಾಗಿ ಹುಸೇನಪ್ಪ ಹಂಚಿನಾಳ್ ವಕೀಲರು, ಗಂಗಾವತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಯುವಕರು ಸೇರಿ ಲಯನ್ಸ್ ಕ್ಲಬ್ ಆವರಣದಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಹಾಲು ಹಣ್ಣುಗಳು ಹಂಚಿ ಹುಸೇನಪ್ಪ ಹಂಚಿನಾಳ್ ಇವರು ಮಾತನಾಡಿ, ದೀನ ದಲಿತರ ಬಡವರ ಬಂಧು ಯುವಕರಿಗೆ ಆಶಾಕಿರಣರಾದ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರಿಗೆ ಜನ್ಮದಿನದ ಶುಭಾಶಯಗಳು ತಿಳಿಸಿದರು. ಬಳಿಕ ಇದೇ ಸಂದರ್ಭದಲ್ಲಿ ಬಕ್ರೀದ್ ಹಬ್ಬದ ಈ ಪವಿತ್ರ ದಿನ ಎಲ್ಲರ ಬಾಳಲ್ಲಿ ಸಮೃದ್ಧಿ, ಯಶಸ್ಸು ಮತ್ತು ಸಂತೋಷ ಬಾಗಿಲುಗಳನ್ನು ತೆರೆಯಲಿ. ಸರ್ವ ಮುಸ್ಲಿಂ ಬಾಂಧವರಿಗೆ ಈದ್ ಉಲ್ ಅದ್ ಮುಬಾರಕ್ ತಿಳಿಸಿದರು. ಈ ಸಂದರ್ಭದಲ್ಲಿ ಹುಸೇನಪ್ಪ ಹಂಚಿನಾಳ್, ಶಿವರಾಜ್ ಚಲ್ವಾದಿ, ಉಲ್ಲೇಶ್ ಮುಂಡಾಸ್ತ್, ಶಾಬೀರ್ ಹುಸೇನ್, ಮಂಜು ಹಂಚಿನಾಳ್, ಗೋಪಾಲಕೃಷ್ಣ ಹಂಚಿನಾಳ್, ಮಾರುತಿ ತಡ್ಕಲ್, ಬಸವರಾಜ್, ಮಲ್ಲಿಕಾರ್ಜುನ್ ಹಂಚಿನಾಳ್, ಪ್ರಜ್ವಲ್, ಹನುಮಂತ ಗುಗ್ರಿ, ದುರ್ಗೇಶ್ ಗುಗ್ರಿ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.
ಸಾಹೇಬ್ರದ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಅವರು ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ನಮ್ಮ ಅಂಧ ಬುದ್ಧಿವಂತ ಅವರು ಉಪಹಾರವನ್ನು ನೀಡಿ ನಾವು ಬರ್ತಡೇಯನ್ನು ಆಚರಿಸುತ್ತಿದ್ದೇವೆ. ಹಾಗೂ ನಾಡಿನ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು.
ಮಾಜಿ ಸಚಿವರಾದಂಥ ಗಂಗಾವತಿ ಅಭಿವೃದ್ಧಿ ಅಧಿಕಾರ ಆದಂಥ ಶ್ರೀ ಇಕ್ಬಾಲ್ ಅನ್ಸಾರಿಯವರು ಅರವತ್ತೊಂದನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ಈ ದೇವರು ಆಮ್ಯಾಗ ಇವಾಗ ಇವತ್ತಿನ ಹುಡುಗ್ರು ಏನದಾವಲ್ಲ ಬುದ್ಧಿ ಮಾಧ್ಯಮ ಹುಡುಗ್ರು, ಅವರಿಗೆ ನೂರು ವರ್ಷ ಆಯುಷ್ಯ ಕೊಟ್ಟು ಆಶೀರ್ವಾದ ಮಾಡಿ ಅವ್ರನ್ನ ನೂರು ವರ್ಷ ಬಾಳಂಗ ಈ ಗಂಗಾವತಿಯ ಚೆನ್ನ ಮಲ್ಲಿಕಾರ್ಜುನ ತಾತನಲ್ಲಿ ಬೇಡ್ಕೊಂಬುದು ಏನಂದರೆ ಅವರಿಗೆ ನೂರು ವರ್ಷ ಆಯುಷ್ಯ ಕೊಡ್ಬೇಕಂತ. ಆಮೇಲೆ ಅವರು ಗಂಗಾವತಿ ಅಭಿವೃದ್ಧಿ ಸಲುವಾಗಿ ಎಲ್ಲ ದಿನ ಪ್ರತಿದಿನ ಪ್ರತಿ ಕ್ಷಣ ಗಂಗಾವತಿ ಅಭಿವೃದ್ಧಿ ಸಲುವಾಗಿ ಬಯಸೋದು. ಹಂಗಾಗಿ ಅವ್ರನ್ನ ಈ ದೇವರು ನೂರು ವರ್ಷ ಆಯುಷ್ಯ ಕೊಡಲಿ ಅಂತ ಹಾರೈಸ್ತೀನಿ.
ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ಈ ಹುಟ್ಟುಹಬ್ಬದ ಅಂಗವಾಗಿ ಲಯನ್ಸ್ ಕ್ಲಬ್ ಬುದ್ಧಿಮಾಂದ್ಯಮ ಶಾಲೆಯಲ್ಲಿ ಮಕ್ಕಳಿಗೆ ಉಪಹಾರ ನೀಡುವ ಮೂಲಕ, ಮಕ್ಕಳ ಜೊತೆ ಕೇಕ್ ಕಟ್ ಮಾಡುವ ಮೂಲಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದೀವಿ. ಭಗವಂತ ಅವರಿಗೆ ಆರೋಗ್ಯ, ಆಯುಷ್ಯ, ಸಂಪತ್ತು, ಸುಖ, ಆಮೇಲೆ ಮುಂದಿನ ದಿನಗಳಲ್ಲಿ ಈ ಜನಸೇವೆ ಮಾಡಲು ಹೆಚ್ಚಿನ ಅವಕಾಶ ದೊರೆಯಲಿ ಅಂತೇಳಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಇಕ್ಬಾಲ್ ಅನ್ಸಾರಿ ಬರ್ತಡೇ ಪ್ರಯುಕ್ತ ಇದು ಇದು ಲಯನ್ಸ್ ಕ್ಲಬ್ ಬುದ್ಧಿಮಾಂದ್ಯ ಶಾಲೆಯಲ್ಲಿ ಕೇಕ್ ಕಟ್ ಮಾಡೋ ಮೂಲಕ ಬರ್ತಡೇ ಆಚರಿಸಲಾಯಿತು. ಹಾಗೆ ಉಪಹಾರನೂ ಉಪಹಾರ ಹಣ್ಣು ಹಂಪಲ ಕೂಡ ಕೊಟ್ಟಿದ್ದು.
ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಸರ್ ಅವರ ಇಂದು ಹುಟ್ಟುಹಬ್ಬದ ಶುಭಾಶಯಗಳು.
ಇಂದು ನಮ್ಮ ನಾಯಕರಾಗಿರ್ತಕ್ಕಂಥ ಶ್ರೀಮಾನ್ ಇಕ್ಬಾಲ್ ಅನ್ಸಾರಿ ಅವರ ಅರವತ್ತೊಂದನೇ ಹುಟ್ಟುಹಬ್ಬದ ಪ್ರಯುಕ್ತ ಲಯನ್ಸ್ ಕ್ಲಬ್ನಲ್ಲಿ ಬುದ್ಧಿಮಾಂದ್ಯ ಮಕ್ಕಳಿಗೆ ಉಪಹಾರ ನೀಡಲು ಹಾಗೂ ಅವರಿಗೆ ಮುಂದಿನ ದಿನಗಳ ಮುಂದುಮಾನಗಳಲ್ಲಿ ಸಚಿವರಾಗಬೇಕು ಸ ಹಾಗೂ ಅವರು ನಮ್ಮ ಗಂಗಾವತಿ ಅಭಿವೃದ್ಧಿಗೆ ಮುಂದಾಗಬೇಕಂತೇಳಿ ಅವರಲ್ಲಿ ಮಾಡ್ತೀನಿ. ಅವರಿಗೆ ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. Thank you.
ನನ್ನ ರಾಜಕೀಯ ಗುರುಗಳಾದಂಥ ಸನ್ಮಾನ್ಯ ಮಾಜಿ ಸಚಿವರು, ಅಭಿವೃದ್ಧಿ ಹರಿಕರರು, ದೀನದಲಿತರ ನಾಯಕರು, ಜನನಾಯಕ ಆದಂಥ ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿಯವರ ಅರವತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಅವರ ಹುಟ್ಟುಹಬ್ಬವನ್ನು ಲಯನ್ಸ್ ಕ್ಲಬ್ ಬುದ್ಧಿಮಾಂದ್ಯ ಮಕ್ಕಳ ಏನು ಅವರಿಗೆ ಉಪಹಾರ ಮತ್ತು ಪ ಹಣ್ಣು ಹಂಪಲವನ್ನು ಕೊಡೋದ್ರ ಮುಖಾಂತರ ಹಬ್ಬವನ್ನು, ಈ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಇವತ್ತು ಅವರಿಗೆ ಭಗವಾನ್ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ, ಅವರ ಜನಸೇವೆ ಮಾಡೋಕ್ಕೆ ಇನ್ನೂ ಅವಕಾಶಗಳನ್ನು ದೊರಕಿಸಲಿ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ ಮತ್ತು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಅದೇ ರೀತಿಯಾಗಿ ನಾಡಿನ ಸಮಸ್ತ ಮುಸ್ಲಿಂ ಜನಾಂಗದ ಬಾಂಧವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಸಹ ಕೋರ್ತಾ ಇದ್ದೀನಿ. ಜೈ ಹಿಂದ್.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.